ಇತ್ತೀಚೆಗಷ್ಟು ಸಾಕಷ್ಟು ನಟ ನಟಿಯರು ಹಾಗೆ ಸಾಕಷ್ಟು ಆ, ಕೆಲವು ವ್ಯಕ್ತಿಗಳು ಆಗಿರಬಹುದು, ಕೆಲವ ಆ, ಒಂದು ವೃತ್ತಿಪರ ಜೀವನದಲ್ಲಿ ಆ, ತಮ್ಮದೇ ಆದಂಥ ಶೈಲಿಯಲ್ಲಿ ಬದುಕ್ತಾ ಇರುವಂತಹ ಜನರಾಗಿರಬಹುದು, ಸಾಕಷ್ಟು ಕಣ್ಣುಗಳಿಗೆ ಲೆನ್ಸ್ಗಳನ್ನು ಯೂಸ್ ಮಾಡೋದನ್ನು ಈಗ ಜಾಸ್ತಿ ಟ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೌದು, ಸಾಕಷ್ಟು ಜನ ಈ ಲೆನ್ಸ್ಗಳನ್ನು ಬಳಸ್ತಿದ್ದೀರಾ ಅಂದರೆ ಹುಷಾರಾಗಿರಿ. ಹೌದು, ಕಣ್ಣಿನ ಲೆನ್ಸ್ ಬಳಸಿ ದೃಷ್ಟಿಯನ್ನೇ ಕಳೆದುಕೊಂಡ್ರು ಈ ನಟಿ. ಇದೀಗ ಈ ವಿಡಿಯೋ ಹಾಗೆ ಅವರು ಹಂಚಿಕೊಂಡಿರುವ ಫೋಟೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಕನ್ನಡ ಸೇರಿದಂತೆ ಬಹುಭಾಷೆಗಳಲ್ಲಿ ನಟಿಸಿರುವ ಜಾಸ್ಮಿನ್ ಬಾಸಿನ್ ಇದೀಗ ತೀವ್ರ ಕಣ್ಣಿನ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಹೀಗಾಗಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರುವ ನಟಿ ತಮಗಾದ ನೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ತೋಡಿಕೊಂಡಿದ್ದಾರೆ. ಲೆನ್ಸ್ ಧರಿಸಿದ್ದ ಜಾಸ್ಮಿನ್ ಸರಿಯಾಗಿ ಧರಿಸದ ಕಾರಣ ಕಾರ್ನಿಯಾ ಗಾಯಗೊಂಡಿದೆ, ಕಣ್ಣು ಊದಿಕೊಂಡಿದೆ. ಹೌದು, ಜುಲೈ ಹದಿನೇಳರಂದು ನಟಿಗೆ ತೀವ್ರ ಕಣ್ಣಿನ ನೋವು ಕಾಣಿಸಿಕೊಂಡಿತ್ತು. ದೆಹಲಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಜಾಸ್ಮಿನ್ಗೆ ನ- ಕಣ್ಣಿನ ನೋವು ತೀವ್ರಗೊಂಡಿತ್ತು. ಆದರೆ ಸತತ ಕಾರ್ಯಕ್ರಮಗಳ ಕಾರಣ ವೈದ್ಯರನ್ನ ಭೇಟಿಯಾಗಲು ಸಾಧ್ಯವಾಗಲಿಲ್ಲ. ಹೀಗಾಗಿ ನೋವು ಜಾಸ್ತಿನೇ ಆಗಿರುತ್ತೆ. ಸದ್ಯ ಬಳಿಕ ಮುಂಬೈಗೆ ಮರಳಿದ ನಟಿ ದಿಢೀರ್ ವೈದ್ಯರನ್ನ ಭೇಟಿಯಾಗಿದ್ರು. ತಪಾಸಣೆ ವೈದ್ಯರು ಮೊದಲು ಆಸ್ಪತ್ರೆಗೆ ದಾಖಲಾಗಲು ಸೂಚಿಸಿದ್ರಂತೆ. ಹಾಗಾಗಿ ಸರಿಯಾಗಿ ಲೆನ್ಸ್ ಧರಿಸದ ಕಾರಣ ನಟಿ ಕಾರ್ನಿಯಾಗೆ ಹಾನಿಯಾಗಿದೆ. ಇನ್ನು ಇದರಿಂದ ಕಣ್ಣುಗಳು ಊದಿಕೊಂಡು ನೋವು ಕಾಣಿಸಿಕೊಂಡಿದೆ. ತಕ್ಷಣವೇ ನಟಿಗೆ ಶಸ್ತ್ರಚಿಕಿತ್ಸೆ ನಡೆಸಲಾಗಿತ್ತು. ಸದ್ಯ ಎರಡು ಕಣ್ಣುಗಳಿಗೆ ಬ್ಯಾಂಡೇಜ್ ಹಾಕಲಾಗಿದೆ. ಚೇತರಿಕೆಗೆ ಕನಿಷ್ಠ ಐದರಿಂದ ಆರು ದಿನಗಳ ಕಾಲ ಅವಶ್ಯಕತೆ ಇದೆ ಎಂದು ಸದ್ಯ ವೈದ್ಯರು ಹೇಳಿದ್ದಾರೆ. ಸದ್ಯ ಕಣ್ಣುಗಳಿಗೆ ಬ್ಯಾಂಡೇಜ್ ಹಾಕಿರುವ ಕಾರಣ ಕಣ್ಣು ಕಾಣುತ್ತಿಲ್ಲ ಎಂದು ನಟಿ ಹೇಳಿಕೊಂಡಿದ್ದಾರೆ. ನೀವು ಕೂಡ ಲೆನ್ಸ್ಗಳನ್ನು ಬಳಸ್ತಾ ಇದ್ರೆ ಸದ್ಯ ನೀವು ಕೂಡ ಎಚ್ಚರಿಕೆಯಿಂದ ಇರಿ. ಬಳಸುವುದನ್ನು ಸೂಕ್ತವಾಗಿ ಸೂಕ್ತ ಕ್ರಮದಲ್ಲಿ ನೀವು ಅದನ್ನು ಬಳಸಿ ಅಂತ ಹೇಳ್ತಾ.